ಶಾಲೆಯಲ್ಲಿ ನೂರು ದಿನಗಳ ಓದುವ ಆಂದೋಲನ ಕಾರ್ಯಕ್ರಮದಲ್ಲಿ ಹದಿನಾಲ್ಕನೇ ವಾರದ ಚಟುವಟಿಕೆಗಳನ್ನ ಮಾಡೋಣ. ಅಂದ್ರೆ ಇದು ಕೊನೆಯ ವಾರ ಮಾಡ್ತಾ ಇರ್ತಕ್ಕಂಥ ಚಟುವಟಿಕೆ. ಈ ಒಂದು ಚಟುವಟಿಕೆಯಲ್ಲಿ ಗುಂಪುವಾರ ಚಟುವಟಿಕೆ, ಮೊದಲನೇ ಗುಂಪಿನ ಚಟುವಟಿಕೆ ಬಾಲವಾಟಿಕದಿಂದ ಎರಡನೇ ತರಗತಿ ಮಕ್ಕಳಿಗೆ ಓದಿ ಮತ್ತು ಅಭಿನಯಿಸಿ ಈ ಚಟುವಟಿಕೆಯನ್ನು ಮಾಡೋದು. ಕತೆ ಪುಸ್ತಕಗಳನ್ನ ಓದ್ತಾರೆ, ಅನಂತರ ಅದರಲ್ಲಿರೋ ಪಾತ್ರಗಳನ್ನ ಅಭಿನಯವನ್ನು ಮಾಡ ಮಾಡಬಹುದು. ನಾ ನಾನು ನಿಮಗೆಲ್ಲ ಈ ರೀತಿ ಕತೆ ಪುಸ್ತಕ ಕೊಟ್ಟಿದ್ದೀನಲ್ವಾ, ಈ ಕತೆ ಪುಸ್ತಕನ ಓದಿ ಈ ಕಥೆಯಲ್ಲಿ ಈ ಕತೆ ಪುಸ್ತಕದಲ್ಲಿ ಕತೆ ಇದೆಯಲ್ವಾ, ಚೆನ್ನಾಗಿರೋದು ಒಂದು ಕತೆ ಇದೆ. ಈ ಕಥೆಯನ್ನ ನೀವು ಏನ್ ಮಾಡ್ಬೇಕಂದ್ರೆ ಅಭಿನಯ ಮಾಡ್ಬೇಕು. ಹಾ ಆ ಕತೆ ಹೇಳ್ಕೊಂಡು ಅಭಿನಯ ಮಾಡಿ ಹೇಳ್ಬೇಕು. ಮಾಡ್ತೀರಲ್ವಾ? ಸರಿ, ಈ ಕತೆ ಪುಸ್ತಕನ ಕೊಟ್ಟಿದ್ನಲ್ಲ, ಇದನ್ನ ಓದ್ಕೊಳ್ಳಿ. ಒಂದೇ ಒಂದ್ ಐದು ನಿಮಿಷ ಹತ್ತು ನಿಮಿಷ ಕತೆ ಪುಸ್ತಕ ಓದಿ. ಆಮೇಲೆ ನೀವೇ ನಿಮ್ಮನ್ನ ಒಬ್ಬೊಬ್ಬರನ್ನೇ ಕರಿತೀನಿ, ನೀವೆಲ್ಲ ಏನ್ ಮಾಡ್ಬೇಕು, ಬಂದು ಅದ ಕತೆ ಹೇಳ್ಕೊಂಡು ಆಕ್ಟಿಂಗ್ ಮಾಡಿ ಅಭಿನಯ ಮಾಡಿ ತೋರಿಸಿ ಹೇಳ್ಬೇಕು. ಹೇಳ್ಕೊಡ್ತೀನಿ. ಓಕೆ, ಹೌದು. ಎರಡಕ್ಕೆ ಮೂರರಿಂದ ಐದನೇ ತರಗತಿ ಮಕ್ಕಳಿಗೆ ನಾನಾಗಿದ್ದರೆ ಅಂದರೆ ಸಮಾಜದಲ್ಲಿರ್ತಕ್ಕಂಥ ವೃತ್ತಿಗಳಿ ವೃತ್ತಿಗಳನ್ನು ಅವನ್ನ ನಾನಾಗಿದ್ದರೆ ನಾನು ಯಾವ ರೀತಿ ಮಾಡ್ತಿದ್ದೆ, ಏನು ಮಾಡ್ತೀನಿ ಅನ್ನೋದನ್ನು ಹೇಳ್ತಾರೆ. ಉದಾಹರಣೆಗೆ ಶಿ ವೈದ್ಯರಿರ್ಬೋದು, ಶಿಕ್ಷಕರಿರ್ಬೋದು, ಸೈನಿಕರಿರ್ಬೋದು. ಆ ಒಂದು ಆ ಪಾತ್ರ ನಾನಾಗಿದ್ದರೆ ಏನು ಮಾಡಬೇಕು, ಏನು ಮಾಡ್ತೀನಿ ಅಂತ ಹೇಳ್ತಕ್ಕಂಥದ್ದು.
ನನ್ನ ಹೆಸರು ಚಂದನ್. ನಾನು ರೈತನಾಗಿದ್ದರೆ ಏನು ಮಾಡ್ತೀನಿ ಅಂತ ಹೇಳ್ತೀನಿ. ನಾನು ರೈತನಾಗಿದ್ದರೆ ಯಾರ ಹತ್ರನಾದರೂ ದ ಆಹಾರ ಧಾನ್ಯ ಇಲ್ಲ ಅಂದರೆ ಅವರಿಗೆ ಕೊಡ್ತೀನಿ. ಯಾರ ಹತ್ರನಾದರೂ ಆಹಾರ ಬೆಳೆಯೋಕ್ಕೆ ಆಗಲಿಲ್ಲ ಅಂದರೆ ಅವರಿಗೆ ಸಹಾಯ ಮಾಡ್ತೀನಿ. ಎಲ್ಲಾದರೂ ಅವ್ರ ಕೈಲಿ ಆಗಲಿಲ್ಲ ಅಂದರೆ ಅವರಿಗೆ ದಾ ಬೆಳೆ ಧಾನ್ಯ ಎಲ್ಲ ಕೊಟ್ಟು ಸಹಾಯ ಮಾಡ್ತೀನಿ.
ನನ್ನ ಹೆಸರು ವೆಂಕಟೇಶ್. ಸೈನಿಕ ಆದರೆ ಏನು ಮಾಡುತ್ತೇನೆ ಹೇಳುತ್ತೇನೆ. ನಮ್ಮ ಭಾರತವನ್ನು ಹೋರಾಡುತ್ತೇನೆ. ಅಲ್ಲಿ ಹಿಮ ಪ್ರದೇಶದಲ್ಲಿ ಎಲ್ಲ ಕಾಯುತ್ತೇನೆ. ಎಲ್ಲ ಇದು ಭಾರತ ದೇಶವನ್ನು ಕಾಯ್ತೇವೆ. ಯಾರಾನ ಬಂದರೆ ಕಿತ್ಕೊಳ್ಳೋಕ್ಕೆ ಮತ್ತೆ ಬೇಡ ಅಂತ ಕಳಿಸ್ತೀವಿ. ಭಾರತವನ್ನು ಹೋರಾಡ್ತೀವಿ.
ನನ್ನ ಹೆಸರು ಲೇಖನ. ನಾನು ಪೊಲೀಸ್ ಆದರೆ ಏನು ಮಾಡುತ್ತೀನಿ ಎಂದು. ನಾನು ಪೊಲೀಸ್ ಆದರೆ ಕಳ್ಳತನವನ್ನು ಕಳ್ಳತನ ಮಾಡಿದಂಥವರನ್ನು ಜೈಲಿಗೆ ಹಿಡಿದು ಎಳೆ ಹಾಕುತ್ತೇನೆ, ಅವರಿಗೆ ಶಿಕ್ಷೆಯನ್ನು ಕೊಡುತ್ತೇನೆ. ಮತ್ತು ಕಳ್ಳತ ನಮ್ಮ ದೇಶದಲ್ಲಿ ಕಳ್ಳತನ ಆಗೋದು ಎಲ್ಲ ಕಡೆ ನಿಲ್ಲಿಸಬೇಕು. ಆದ್ದರಿಂದ ನಾವು ಪೊಲೀಸಾಗಿ ಎಲ್ಲ ಕಡೆ ಕಳ್ಳತನ ನಿಲ್ಲಿಸಬೇಕು. ನಾವು ಜಗಳ ಆದಾಗ ನಾವು ಹೋಗಿ ಅಲ್ಲಿ ಎಲ್ಲರನ್ನೂ ಹೊಡ್ದು ಬಡ್ದವ್ರನ್ನೆಲ್ಲ ಸೈಡಿಗೆ ಅವ್ರನ್ನ ಸಮಾಧಾನ ಮಾಡಿ ಹೊಡ್ದೋರ್ನ ಪೊಲೀಸ್ ಸ್ಟೇಷನಿಗೆ ಕರ್ಕೋಬೇಕು.
ನನ್ನ ಹೆಸರು ಅಂಕಿತಾ. ನಾನು ಶಿಕ್ಷಕರಾದರೆ ಏನು ಮಾಡುತ್ತೀನಿ ಅಂತ ಹೇಳ್ತೀನಿ. ನಾ ಯಾರು ನಮ್ಮ ಶಾಲೆ ಮಕ್ಕಳಿಗೆ ಮಕ್ಕಳಿಗೆ ಏನೋ ಬರ್ದಿಲ್ಲ ಅಂದರೆ ಕಲಿಸ್ತೀನಿ. ಕನ್ನಡ ಬರ್ದಿಲ್ಲ ಅಂದರೆ ಹೇಳ್ಕೊಡ್ತೀನಿ. ಲೆಕ್ಕ ಬರ್ದಿಲ್ಲ ಅಂದರೆ ಹೇಳ್ಕೊಡ್ತೀನಿ. ಇಂಗ್ಲೀಷ್ ಬರ್ದಿಲ್ಲ ಅಂದರೆ ಕಲಿಸ್ತೀನಿ. ಎಲ್ಲನೂ ಕಲಿಸ್ಬಿಟ್ಟು ಅವರು ಚೆನ್ನಾಗಿ ಓದೋ ಥರ ಮಾಡ್ತೀನಿ. ಅವರು ಅವಾಗ ಬರ್ದಿಲ್ಲ ಅಂದರೆ ಮತ್ತೆ ಕಲಿಸ್ತೀನಿ, ನೀಟಾಗಿ ಕಲೀರಿ ಅಂತ.
ನನ್ನ ಹೆಸರು ವರ್ಷಿತಾ. ನಾನು ವೈದ್ಯ ಆದರೆ ಏನು ಮಾಡುತ್ತೀನಿ ಅಂತ ಹೇಳ್ತೀನಿ. ವೈದ್ಯ ಆದರೆ ಪೇಷಂಟ್ಸ್ನೆಲ್ಲ ನೀಟಾಗಿ ನೋಡ್ಕೋಬೋದು. ಅವರಿಗೆ ಹುಷಾರಿಲ್ಲ ಅಂದರೆ ಔಷಧಿ ಅಥವಾ ಇಂಜೆಕ್ಷನ್ನು ಏನಾದರೂ ಕೊಟ್ಟು ಹುಷಾರು ಮಾಡ್ಬೋದು.
ತರಗತಿ ಮಕ್ಕಳಿಗೆ ನಮ್ಮ ನಾಯಕರಿಂದ ಸ್ಫೂರ್ತಿ. ನಮ್ಮ ದೇಶದ ಮಹಾನ್ ನಾಯಕರಿಂದ ಮಹಾತ್ಮ ಗಾಂಧೀಜಿ ಇರ್ಬೋದು, ಸುಭಾಷ್ ಚಂದ್ರ ಬೋಸ್ ಇರ್ಬೋದು, ಇವರಿಂದ ಸ್ಫೂರ್ತಿಯ ಒಂದು ಮಾತುಗಳು, ಅವರ ಸ್ಫೂರ್ತಿಯ ಪುಸ್ತಕಗಳನ್ನು ಓದ್ತಕ್ಕಂಥದ್ದು.
ನಾನು ಓದುತ್ತಿರುವ ತರಗತಿ ಆರನೇ ತರಗತಿ. ನಾನು ಬಸವೇಶ್ವರ ಚರಿತಾಮೃತದ ಬಗ್ಗೆ ಪ್ರಬಂಧವನ್ನು ಬರೆಯುತ್ತಿದ್ದೇನೆ.
ನನ್ನ ಹೆಸರು ವರ್ಷಿತಾ. ನಾನು ಓದುತ್ತಿರುವ ತರಗತಿ ಆರನೇ ತರಗತಿ. ನಾನು ಈ ಪುಸ್ತಕವನ್ನು ತಗೊಂಡಿದ್ದೇನೆ, ಜೀವನ ಚರಿತ್ರೆ ಮಾಲೆ, ಲಾಲ್ ಬಹದ್ದೂರ್ ಶಾಸ್ತ್ರಿ. ಈ ಪುಸ್ತಕದ.